ಬನ್ನಿ, ಡೇಲ್ ಕಾರ್ನೆಗೀ ಅವರ ಕ್ಲಾಸಿಕ್ ಪುಸ್ತಕ How to Win Friends and Influence People ಪ್ರಮುಖ ಪಾಠಗಳನ್ನ ಕೇವಲ 5 ನಿಮಿಷಗಳಲ್ಲಿ ತಿಳ್ಕೊಳ್ಳೋಣ. ಎಷ್ಟೋ ದಶಕಗಳೇ ಕಳೆದರೂ ಜನರ ಮನಸ್ಸನ್ನ ಗೆಲ್ಲೋಕೆ ಇವರು ಹೇಳಿಕೊಟ್ಟ ತಂತ್ರಗಳು ಇವತ್ತಿಗೂ ಅಷ್ಟೇ ಪವರ್ಫುಲ್. ಹೌದು, ಈ ಪುಸ್ತಕವನ್ನ ಮಾನವ ಸಂಬಂಧಗಳ ಬೈಬಲ್ ಅಂತಾನೆ ಕರೀತಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಇದು ಸುಮ್ಮನೆ ಸಿದ್ಧಾಂತಗಳನ್ನ ಹೇಳೋದಿಲ್ಲ, ಬದಲಿಗೆ ನಮ್ಮ ದಿನನಿತ್ಯದ ಮಾತುಕತೆಗಳನ್ನೇ ಬದಲಿಸಬಲ್ಲ ಪ್ರಾಕ್ಟಿಕಲ್ ಟೆಕ್ನಿಕ್ಸ್ಗಳನ್ನ ಹೇಳ್ಕೊಡುತ್ತೆ. ಇಡೀ ಪುಸ್ತಕದ ಅಡಿಪಾಯವೇ ಒಂದು ಸರಳವಾದ ಸತ್ಯದ ಮೇಲಿದೆ. ಮನುಷ್ಯರು ಭಾವನೆಗಳ ಜೀವಿಗಳು, ತರ್ಕದ ಮೆಷಿನ್ಗಳಲ್ಲ. ಹಾಗಾಗಿ ಯಾರನ್ನಾದರೂ ಟೀಕೆ ಮಾಡಿದ್ರೆ ಅವರು ತಮ್ಮನ್ನು ಸಮರ್ಥಿಸ್ಕೊಳ್ತಾರೆ ಹೊರತು ತಮ್ಮ ತಪ್ಪನ್ನು ತಿದ್ಕೊಳ್ಳೋದಿಲ್ಲ. ಅದಕ್ಕೇನೆ ಟೀಕೆ ಮಾಡೋದು ವೇಸ್ಟ್.
ಸರಿ, ಈ ಒಂದು ಚಿಕ್ಕ ವಿವರಣೆಯಲ್ಲಿ ನಾವು ಕಾರ್ನೆಗಿಯ ನೀಲನಕ್ಷೆ, ಆ ಮೂರು ಗೋಲ್ಡನ್ ರೂಲ್ಸ್, ಜನರಿಗೆ ತಕ್ಷಣನೇ ಇಷ್ಟ ಆಗೋದು ಹೇಗೆ, ನಮ್ಮ ಯೋಚನೆಗಳಿಗೆ ಬೇರೆಯವ್ರನ್ನ ಒಪ್ಸೋದು ಮತ್ತು ಕೊನೆಯದಾಗಿ ನೋವು ಕೊಡದೆ ಲೀಡರ್ಶಿಪ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಕಲಿಯೋಣ.
ಮೊದಲಿಗೆ ಕಾರ್ನೆಗಿಯ ನೀಲನಕ್ಷೆ ಅಂದ್ರೆ ಜನರ ಮೇಲೆ ಪ್ರಭಾವ ಬೀರುವ ಆ ಸೀಕ್ರೆಟ್ ಆದ್ರೂ ಏನು? ಅದು ತುಂಬಾ ಸಿಂಪಲ್. ನಮ್ಮ ಬಗ್ಗೆ ಮಾತಾಡೋದನ್ನು ನಿಲ್ಲಿಸಿ ಅವರಿಗೆ ಏನ್ ಬೇಕು ಅನ್ನೋದರ ಬಗ್ಗೆ ಮಾತಾಡೋಕೆ ಶುರು ಮಾಡಬೇಕು, ಅಷ್ಟೇ.
ಈಗ ಆ ಮೂರು ಸುವರ್ಣ ನಿಯಮಗಳು, ಇವು ನಮ್ಮ ಸಂಬಂಧಗಳಿಗೆ ಫೌಂಡೇಶನ್ ಇದ್ದಾಗೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮ ಕಮ್ಯುನಿಕೇಶನ್ ತುಂಬಾನೇ ಸುಲಭ ಆಗುತ್ತೆ.
ನಿಯಮ ನಂಬರ್ 1, ಟೀಕಿಸಬೇಡಿ. ಯಾಕೆಂದ್ರೆ ಟೀಕೆ ಅನ್ನೋದು ಒಬ್ಬ ವ್ಯಕ್ತಿಯ ಹೆಮ್ಮೆಗೆ ಪೆಟ್ಟು ಕೊಡುತ್ತೆ, ಅವರನ್ನು ಡಿಫೆನ್ಸಿವ್ ಆಗಿ ಮಾಡುತ್ತೆ. ಉದಾಹರಣೆಗೆ, ಫೇಮಸ್ ಪೈಲಟ್ ಬಾಬ್ ಹೂವರ್ ತಮ್ಮ ವಿಮಾನಕ್ಕೆ ತಪ್ಪು ಇಂಧನ ತುಂಬಿದ ಮೆಕ್ಯಾನಿಕ್ನನ್ನ ಟೀಕಿಸ್ಲೇ ಇಲ್ಲ. ಹಾಗಿದ್ರೆ ಅದರ ಬದಲು ಅವ್ರು ಏನ್ ಮಾಡಿದ್ರು ಗೊತ್ತಾ? ಹೂವರ್ ಆ ಮೆಕ್ಯಾನಿಕಲ್ನು ದೂಷಿಸೋ ಬದಲು, ನಂಗೆ ನಿನ್ಮೇಲೆ ನಂಬಿಕೆ ಇದೆ, ನಾಳೇನೂ ನೀನೇ ನನ್ನ ವಿಮಾನವನ್ನ ಸರಿ ಮಾಡು ಅಂದ್ರು. ಇದರ ಹಿಂದಿನ ಪಾಠ ತುಂಬಾ ಸ್ಪಷ್ಟ. ಶಿಕ್ಷೆಯ ಭಯಕ್ಕಿಂತ ನಂಬಿಕೆಯ ಪ್ರೋತ್ಸಾಹ ಜನರನ್ನು ಇನ್ನಷ್ಟು ಚೆನ್ನಾಗಿ ಕೆಲಸ ಮಾಡೋ ಹಾಗೆ ಪ್ರೇರೇಪಿಸುತ್ತೆ. ನಿಯಮ ನಂಬರ್ 2, ಪ್ರಾಮಾಣಿಕವಾಗಿ ಮೆಚ್ಚಿ. ಇದು ಸುಮ್ಮನೆ ಹೊಗಳೋದಲ್ಲ. ಪ್ರತಿಯೊಬ್ಬರಲ್ಲೂ ನಾನು ಮುಖ್ಯ ಅಂತ ಅನ್ಸ್ಕೊಳ್ಬೇಕು ಅನ್ನೋ ಒಂದು ಆಳವಾದ ಹಸಿವಿರುತ್ತೆ. ಪ್ರಾಮಾಣಿಕವಾದ ಮೆಚ್ಚುಗೆ ಆ ಹಸಿವನ್ನು ನೀಗಿಸುತ್ತೆ ಮತ್ತು ತಕ್ಷಣವೇ ಒಂದು ಪಾಸಿಟಿವ್ ಸಂಬಂಧವನ್ನ ಶುರು ಮಾಡುತ್ತೆ.
ಮತ್ತು ನಿಯಮ ನಂಬರ್ 3, ಮೀನು ಹಿಡಿಯೋಕ್ ಹೋದಾಗ ನಮ್ಗಿಷ್ಟ ಅಂತ ಚೀಸ್ ಕೇಕನ್ನು ಗಾಳಕ್ಕೆ ಹಾಕೋದಿಲ್ಲ, ಮೀನಿಗಿಷ್ಟವಾದ ಹುಳುವನೇ ಹಾಕ್ತೀವಿ ಅಲ್ವಾ? ಜನರ ಜೊತೆ ವ್ಯವಹರಿಸುವಾಗಲೂ ಅಷ್ಟೇ, ನಮ್ಮ ಇಂಟ್ರೆಸ್ಟ್ ಬಗ್ಗೆ ಮಾತಾಡೋ ಬದಲು ಅವರ ಇಂಟ್ರೆಸ್ಟ್ ಬಗ್ಗೆ ಮಾತಾಡಬೇಕು.
ಮುಂದೆ, ಒಬ್ರಿಗೆ ತಕ್ಷಣವೇ ಇಷ್ಟ ಆಗೋದು ಹೇಗೆ? ಇಲ್ಲಿವೆ ಜನರ ಮನಸ್ಸನ್ನ ತಕ್ಷಣ ಗೆಲ್ಲೋಕೆ ಬೇಕಾದ ಕೆಲವು ಸಿಂಪಲ್ ಆದರೆ ತುಂಬಾನೇ ಶಕ್ತಿಶಾಲಿ ತಂತ್ರಗಳು. ಏನ್ ಬೇಕೋ ಅಷ್ಟೇನಾ? ಬೇರೆಯವರಲ್ಲಿ ನಿಜವಾದ ಆಸಕ್ತಿ ತೋರಿಸೋದು, ಒಂದು ಬೆಚ್ಚಗಿನ ನಗು, ಅವರ ಹೆಸರನ್ನ ಪ್ರೀತಿಯಿಂದ ನೆನ್ಪಿಟ್ಕೊಳ್ಳೋದು ಮತ್ತು ಅವರಿಗಿಂತ ಹೆಚ್ಚು ನಾವು ಕೇಳಿಸ್ಕೊಳ್ಳೋದು. ಇವು ಕೇಳೋಕೆ ಸಿಂಪಲ್ ಅನ್ಸ್ಬೋದು, ಆದರೆ ಇವುಗಳ ಪರಿಣಾಮ ಮಾತ್ರ ಅದ್ಭುತ.
ಒಬ್ಬ ವ್ಯಕ್ತಿಗೆ ಅವರ ಹೆಸರು ಈ ಜಗತ್ತಿನಲ್ಲೇ ಅತ್ಯಂತ ಇಂಪಾದ ಶಬ್ದ. ಅವರ ಹೆಸರನ್ನ ನಾವು ಬಳಸಿದಾಗ ಅವರಿಗೆ ತಾವು ಮುಖ್ಯ ಮತ್ತು ಗೌರವಕ್ಕೆ ಪಾತ್ರರು ಅನ್ನೋ ಭಾವನೆ ಬರುತ್ತೆ. ಅದು ಅಷ್ಟು ಪವರ್ಫುಲ್. ಕಾರ್ನೆಗಿಗೆ ಒಮ್ಮೆ ಒಬ್ಬ ಸಸ್ಯಶಾಸ್ತ್ರಜ್ಞರ ಮಾತನ್ನ ಗಂಟೆಗಟ್ಟಲೆ ಸುಮ್ಮನೆ ಕೇಳಿಸ್ಕೊಂಡ್ರು. ತಾವೇನೂ ಹೆಚ್ಚಿಗೆ ಮಾತಾಡ್ಲೇ ಇಲ್ಲ. ಆದ್ರೂ ಆ ಸಸ್ಯಶಾಸ್ತ್ರಜ್ಞರಿಗೆ ಕಾರ್ನೆಗಿಯೇ ಅತ್ಯಂತ ಆಸಕ್ತಿದಾಯಕ ಸಂಭಾಷಣಕಾರ ಅಂತ ಅನ್ಸಿತು. ನೋಡಿ, ಇದೇ ಅಲ್ವಾ ಚೆನ್ನಾಗಿ ಕೇಳಿಸ್ಕೊಳ್ಳೋದ್ರ ಶಕ್ತಿ. ಸರಿ, ಈಗ ನಮ್ಮ ಯೋಚನೆಗಳಿಗೆ ಬೇರೆಯವರನ್ನ ಒಪ್ಸೋದು ಹೇಗೆ ಅಂತ ನೋಡೋಣ. ವಾದ ಮಾಡದೆ, ಮನಸ್ತಾಪ ಇಲ್ಲದೆ ನಮ್ಮ ಮಾತನ್ನ ಬೇರೆಯವರು ಕೇಳೋ ಹಾಗೆ ಮಾಡೋದು ಹೇಗೆ? ಒಂದು ಸರಳ ಸತ್ಯ, ವಾದದಲ್ಲಿ ಗೆಲ್ಲೋಕೆ ಸಾಧ್ಯವೇ ಇಲ್ಲ. ವಾದದಲ್ಲಿ ಸೋತರೆ ಸೋತ ಹಾಗೆ. ಒಂದು ವೇಳೆ ಗೆದ್ರೂ ಎದುರಿನವರ ಅಹಂಕಾರಕ್ಕೆ ಪೆಟ್ಟುಕೊಟ್ಟು ಅವರ ಅಸಮಾಧಾನವನ್ನ ಗಳಿಸ್ತೀವಷ್ಟೇ. ಹಾಗಾಗಿ ವಾದವನ್ನ ತಪ್ಪಿಸೋದೇ ಜಾಣತನ. ನಮ್ಮ ಕಡೆಯಿಂದ ತಪ್ಪು ನಡೆದಾಗ ಅದನ್ನ ತಕ್ಷಣ ಒಪ್ಕೊಳ್ಳೋದ್ರಲ್ಲಿ ಒಂದು ಅದ್ಭುತ ಶಕ್ತಿ ಇದೆ. ಕಾರ್ನೆಗಿಯೊಮ್ಮೆ ತಮ್ಮ ನಾಯಿಯ ವಿಚಾರದಲ್ಲಿ ಪೊಲೀಸರ ಹತ್ರ ತಾವೇ ತಪ್ಪೊಪ್ಕೊಂಡಾಗ ಆ ಅಧಿಕಾರಿಯ ಕೋಪ ಇಳಿದು ಅವರು ಉದಾರಿಯಾದ್ರು. ನಾವೇ ನಮ್ಮನ್ನು ದೂಷಿಸ್ಕೊಂಡಾಗ ಬೇರೆಯವರಿಗೆ ನಮ್ಮನ್ನು ದೂಷಿಸಲು ಏನೂ ಉಳಿದಿರೋದಿಲ್ಲ. ಕೇವಲ ಸತ್ಯಾಂಶಗಳನ್ನೇ ಹೇಳಿದ್ರೆ ಸಾಲದು. ನಮ್ಮ ಯೋಚನೆಗಳು ಜನರ ಮನಸ್ಸಿನಲ್ಲಿ ಉಳಿಬೇಕು ಅಂದ್ರೆ ಅವನ್ನ ನಾಟಕೀಯವಾಗಿ ಒಂದು ದೃಶ್ಯರೂಪದಲ್ಲಿ ತೋರಿಸಬೇಕು. ಉದಾಹರಣೆಗೆ, ಒಬ್ಬ ಇಂಟರ್ನ್ ತಾನು ಕಂಪನಿಗೆ ದುಡ್ಡುಳಿಸಿದೆ ಅಂತ ಹೇಗೆ ಹೇಳಿದ ಗೊತ್ತಾ? ಆ ಇಂಟರ್ನ್ ತಾನು ಕಂಪನಿಗೆ $1,33,000 ಉಳಿಸ್ತಿದ್ದೇನೆ ಅಂತ ಬರೀ ಬಾಯಲ್ಲಿ ಹೇಳಿಲ್ಲ. ಬದಲಿಗೆ ಅದನ್ನ ಒಂದು ದೊಡ್ಡ ಬೋರ್ಡ್ ಮೇಲೆ ಬರೆದು ತೋರಿಸ್ದ. ಆ ಒಂದು ದೃಶ್ಯ ಒಂದು ಗಂಟೆಯ ಭಾಷಣಕ್ಕಿಂತ ಹೆಚ್ಚು ಪರಿಣಾಮ ಬೀರಿತು. ನಮ್ಮ ಐಡಿಯಾಗಳನ್ನ ಹೀಗೆ ನಾಟಕೀಯವಾಗಿಸ್ಬೇಕು. ಮತ್ತು ಕೊನೆಯದಾಗಿ, ನೋವು ಕೊಡದೆ ಲೀಡರ್ಶಿಪ್ ಮಾಡೋದು ಹೇಗೆ? ಒಬ್ಬ ಒಳ್ಳೆ ನಾಯಕನಾಗಿ ಬೇರೆಯವರ ತಪ್ಪುಗಳನ್ನ ಅವರಿಗೆ ನೋವಾಗದ ಹಾಗೆ ತಿದ್ದಿ ಅವರನ್ನ ಪ್ರೋತ್ಸಾಹಿಸೋದು ಹೇಗೆ? ಒಂದೇ ಒಂದು ಪದ ಇಡೀ ಸಂಭಾಷಣೆಯನ್ನೇ ಬದಲಾಯಿಸ್ಬಿಡ್ಬೋದು. ನೀನ್ ಚೆನ್ನಾಗ್ ಮಾಡಿದ್ಯಾ ಆದ್ರೆ ಅನ್ನೋ ಬದಲು ನೀನ್ ಚೆನ್ನಾಗ್ ಮಾಡಿದ್ಯಾ ಮತ್ತು ಮುಂದಿನ ಸಲ ಹೀಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅದು ಟೀಕೆಯ ಹಾಗೆ ಅನ್ಸೋದಿಲ್ಲ, ಬದಲಿಗೆ ಪ್ರೋತ್ಸಾಹದ ಹಾಗೆ ಕೇಳಿಸುತ್ತೆ. ಇನ್ನೊಬ್ಬರ ತಪ್ಪನ್ನ ಹೇಳೋ ಮುಂಚೆ ನಮ್ಮದೇ ಆದ ತಪ್ಪಿನ ಬಗ್ಗೆ ಮಾತಾಡಬೇಕು. ಕಾರ್ನೆಗಿ ತಮ್ಮ ವಿದ್ಯಾರ್ಥಿಗಳಿಗೆ ಸಲಹೆ ಕೊಡೋ ಮುಂಚೆ ತಮ್ಮದೇ ಒಂದು ಮುಜುಗರದ ಇಂಟರ್ವ್ಯೂ ಕಥೆಯನ್ನ ಹೇಳಿದ್ರು. ಇದರಿಂದ ತಾವು ಪರ್ಫೆಕ್ಟ್ ಅಲ್ಲ ಅಂತ ತೋರಿಸಿ ಬೇರೆಯವರ ಸಲಹೆಯನ್ನ ಸ್ವೀಕರಿಸೋಕೆ ಸುಲಭ ಮಾಡಿಕೊಟ್ರು. ಒಬ್ಬ ವ್ಯಕ್ತಿಗೆ ಒಂದು ಒಳ್ಳೆ ಹೆಸರನ್ನ ಕೊಟ್ಬಿಡಿ, ಅವರು ಅದನ್ನ ಉಳಿಸ್ಕೊಳ್ಳೋಕೆ ತಮ್ಮಿಂದಾದ ಎಲ್ಲ ಪ್ರಯತ್ನ ಮಾಡ್ತಾರೆ. ಯಾರನ್ನಾದ್ರೂ ನೀನ್ ತುಂಬಾ ಪ್ರಾಮಾಣಿಕ ಅಂತ ಹೇಳಿದ್ರೆ ಅವರು ಆ ಪ್ರಾಮಾಣಿಕತೆಯ ಪಟ್ಟವನ್ನ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಇದು ಜನರನ್ನ ಉತ್ತಮರಾಗಲು ಪ್ರೇರೇಪಿಸುತ್ತೆ. ಎಮರ್ಸನ್ರ ಈ ಮಾತು ಈ ಪುಸ್ತಕದ ಸಾರವನ್ನೇ ಹಿಡಿದಿಡುತ್ತೆ. ನಾವು ಭೇಟಿಯಾಗೋ ಪ್ರತಿಯೊಬ್ಬ ವ್ಯಕ್ತಿಯೂ ಒಂದಲ್ಲ ಒಂದು ವಿಧದಲ್ಲಿ ನಮಗಿಂತ ಶ್ರೇಷ್ಠ, ಅವರಿಂದ ಕಲಿಯೋಕೆ ಏನಾದ್ರೂ ಒಂದು ಇದ್ದೇ ಇರುತ್ತೆ. ಈ ಮನೋಭಾವವೇ ಪ್ರಾಮಾಣಿಕ ಮೆಚ್ಚುಗೆಯ ಮೂಲ.
ಅಂತಿಮವಾಗಿ ಈ ಪುಸ್ತಕ ನಮ್ಮನ್ನು ಒಂದು ಪ್ರಶ್ನೆ ಕೇಳುತ್ತೆ. ನಾವು ದಿನನಿತ್ಯ ಯಾರ ಮಾನ್ಯತೆಯ ಹಸಿವನ್ನು ನೀಗಿಸಲು ಪ್ರಯತ್ನಿಸ್ತಿದ್ದೇವೆ? ನಮ್ಮದನ್ನೋ ಅಥವಾ ನಮ್ಮ ಸುತ್ತಲಿರುವರದ್ದನ್ನೋ? ಉತ್ತರ ನಮ್ಮ ಸಂಬಂಧಗಳ ಸ್ವರೂಪವನ್ನು ನಿರ್ಧರಿಸುತ್ತೆ.